ಇನ್ನೂ ಲವ್ ಸ್ಟೋರಿ ಘೋಷಿಸದ ಕನ್ನಡ ಕಿರುತೆರೆಯ ರಿಯಲ್ ಜೋಡಿಗಳಿವು. ಕನ್ನಡ ಚಿತ್ರರಂಗದಲ್ಲಿ ರಿಯಲ್ ಲವ್ವರ್ಸ್ ಇದ್ದಾರೆ. ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು, ಟ್ರಿಪ್ ಫೋಟೋ ನೋಡಿದಾಗ ಲವ್ನಲ್ಲಿರುವ ಬಗ್ಗೆ ಸುಳಿವು ಸಿಕ್ಕಿದೆ. ಆದರೆ ಅವರನ್ನು ಸಾರ್ವಜನಿಕವಾಗಿ ಲವ್ ಮಾಡ್ತಿದ್ದೀವಿ ಎಂದು ಹೇಳಿಲ್ಲ. ಸೊ ಅದೇನ ಏನಂತ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು, ದಿವ್ಯಾ ಹೊರಡುಗ ಕೆ ಪಿ Aravind. ದಿವ್ಯಾ ಹಾಗೂ ಕೆ ಪಿ Aravind ರವರು Biggboss ಮನೆಯಲ್ಲಿದ್ದಾಗಲೇ ಆತ್ಮೀಯತೆಯಿಂದ ಇದ್ದರು. ಅಲ್ಲಿಯೇ ಅವರ ಮಧ್ಯೆ ಲವ್ ವಿಚಾರ ಬಂದಿತ್ತು. ಹೊರಗಡೆ ಹೋದ ಬಳಿಕ ಒಂದಷ್ಟು ವಿಷಯಗಳು ಹೇಳಿಕೊಂಡು ಆಮೇಲೆ ನಿರ್ಧಾರಕ್ಕೆ ಬರುತ್ತೇವೆ ಎಂದು Aravind ಕೂಡ ಆಗಲೇ ಹೇಳಿದ್ದರು. ಆದರೆ ಮದುವೆ ಯಾವಾಗ ಎಂಬ ಪ್ರಶ್ನೆ ಇನ್ನೂ ಕೆಲವರಿಗೆ ಕಾಡುತ್ತಿದೆ. ಹೌದು, Biggboss ಕನ್ನಡ ಸೀಸನ್ ಎಂಟು ಮುಗಿದು ಈಗ ಹನ್ನೆರಡನೇ ಸೀಸನ್ ಶುರುವಾಗುತ್ತಿದೆ. ಈ ಜೋಡಿ ಎಲ್ಲ ಕಡೆ ಓಡಾಡಿಕೊಂಡು ಇರುತ್ತಿದ್ದಾರೆ. ವಿನಃ ನಾವು ಲವ್ನಲ್ಲಿದ್ದೇವೆ ಎಂದು ಹೇಳಿಲ್ಲ. ಆದರೆ ಆದಷ್ಟು ಬೇಗ ಮದುವೆ, ಬೇಗ ಅಪ್ಡೇಟ್ಸ್ ಕೊಡ್ತೀವಿ ಅನ್ನುತ್ತಲೇ ಬಂದಿದ್ದಾರೆ. ಅದರ ಜೊತೆಗೆ ದಿಲೀಪ್ ಶೆಟ್ಟಿ, ಖುಷಿ ಶಿವು. ನೀನಾದೇನ ಧಾರಾವಾಹಿಯಲ್ಲಿ ದಿಲೀಪ್ ಶೆಟ್ಟಿ, ಖುಷಿ ಶಿವು ನಟಿಸಿದ್ದರು. ಈ ಸೀರಿಯಲ್ ಎರಡು ಅಧ್ಯಾಯಗಳಾಗಿ ಪ್ರಸಾರ ಆಗಿತ್ತು. ಈ ಸೀರಿಯಲ್ನಲ್ಲಿ ನಟಿಸುವಾಗಲೇ ಈ ಜೋಡಿ ಲವ್ನಲ್ಲಿ ಕೂಡ ಬಿದ್ದಿದ್ರು. ಅದರ ಜೊತೆಗೆ ಗೋವಾ ಟ್ರಿಪ್ ಹೋಗಿದ್ದ ಇಡೀ ಫ್ಯಾಮಿಲಿ ಕೂಡ. ದಿಲೀಪ್ ಶೆಟ್ಟಿ ಅವರು ಬೆಂಗಳೂರಿನಲ್ಲಿ ಹೊಸ ಮನೆ ಖರೀದಿ ಮಾಡಿ ಗೃಹ ಪ್ರವೇಶ ಮಾಡುವಾಗ ಈ ಜೋಡಿ ಒಂದೇ ಕಲರ್ಸ್ನ ಡ್ರೆಸ್ ಧರಿಸಿದ್ದರು. ಒಟ್ಟಿಗೆ ಗೋವಾ ಟ್ರಿಪ್, ಮಂತ್ರಾಲಯ ಪ್ರವಾಸ ಕೂಡ ಮಾಡಿದ್ದರು. ಸಾಕಷ್ಟು ವೇದಿಕೆಗಳಲ್ಲಿ ಈ ಜೋಡಿ ಪ್ರೀತಿಯಲ್ಲಿದೆ ಎಂದು ಕಾಲೆಳೆದರೂ ಕೂಡ ಎಲ್ಲಿಯೂ ತಾವು ಲವ್ ಮಾಡುತ್ತಿರುವುದಾಗಿ ಹೇಳಿಕೊಂಡಿಲ್ಲ. ಅದರ ಜೊತೆಗೆ ಕಮಲಿ ಸೀರಿಯಲ್ ಸೆಟ್ನಲ್ಲಿ ಲವ್ ಕೂಡ ಶುರುವಾಗಿದೆ ಕಣ್ರಿ. ಕಮಲಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದ Niranjaan ಹಾಗೂ Amulya ಅವರು ಲವ್ನಲ್ಲಿದ್ದಾರೆ ಎನ್ನಲಾಗುತ್ತಿದೆ. ಯಾವಾಗ ಲವ್ ಪ್ರಶ್ನೆ ಬಂದಾಗ ನಾವು ಸ್ನೇಹಿತರು ಎಂದು ಹೇಳಿದ್ದೆವು. ಅಂದಹಾಗೆ ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ಕೂಡ ಲವ್ ಬಗ್ಗೆ ಪ್ರಶ್ನೆ ಎದ್ದಿತ್ತು. ಹಾಗಾದರೆ ಇವರು ಮದುವೆ ಸುಳಿವು ಕೊಟ್ರ? Amulya ಅವರು Niranjaan ತುಂಬಾ ಒಳ್ಳೆಯ ಹುಡುಗ, ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಅಂತ ಹೇಳಿದ್ದಾರೆ. ಮುಂದೆ ನಾನು ಅವನು ಮದುವೆ ಆದರೆ ತಪ್ಪೇನಿಲ್ಲ, ನೋಡೋಣ ಎಂದು ಹೇಳಿದ್ದರು. ಈ ಮೂಲಕ ಪ್ರೀತಿಯಲ್ಲಿರುವ ವಿಚಾರವನ್ನು ಕೂಡ ಹೇಳಿದ್ದಾರೆ. ರಜನಿ ಲವ್ನಲ್ಲಿದ್ದಾರಾ? ಇದಷ್ಟು ಜನರಿಗೂ ಕೂಡ ಪ್ರಶ್ನೆ ಕಾಡುತ್ತಿದೆ. ಅಮೃತವರ್ಷಿಣಿಯ ಖ್ಯಾತ ಧಾರಾವಾಹಿಯಲ್ಲಿ ನಟನೆ ಮಾಡಿದ್ದ ರಜನಿ ಅವರು ಬಾಡಿ ಬಿಲ್ಡರ್ ಜೊತೆ ಫನ್ ವಿಡಿಯೋಗಳನ್ನು ಕೂಡ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಿರುತ್ತಾರೆ. ಇವರು ಕೂಡ ನಾವು ಸ್ನೇಹಿತರು ಎಂದು ಹೇಳಿಕೊಂಡಿದ್ದಾರೆ. ಈ ಜೋಡಿ ಲವ್ ರಿವೀಲ್ ಮಾಡಲಿ ಎಂದು ವೀಕ್ಷಕರು ಕೂಡ ಬಯಸುತ್ತಿದ್ದಾರೆ.